ಮದ್ವಿ ಮಾಡ್ಕೊಂಡ ಆದ್ರ ಆಯ್ತು ಅವ್ನ್ ಬುದ್ಧಿ ಇಲ್ಲ ಅಂತ ಮಕ್ಕಳ ಕಡೇನ್ ಜೀವನ ಮಾಡಮ್ಮ ಏನ್ ಕೋಟ ಕಡಲಿಂತ ಅದಿಟ್ಟು ಮಕ್ಳಿಗೆ ತಗೋ ಜೀವನಕ ನಾವ್ ಇವಿ ಬದುಕಮ್ ಹೆಂಗನ ಬೆಂಗಳೂರ ದುಡಿದಂತ ನಮ್ ತಮ್ಮನವ್ರು ಹೇಳಿದ್ರು ಸಣ್ಣವ್ರ ನಮ್ ತಮ್ಮನೋರ್ ನಾಲ್ಕ ಮಂದಿ ಇಂದ ಅಂದ್ರ ಆದ್ರ ಆಯ್ತು ಬಿಡಮ್ಮ ಕೋಟ ಅಂತ ಏನ್ ಬರ್ತದ ತಗನ್ ಕೇಸಿ ಹುಡುಗರಿಗೆ ಇಟ್ಟು ನಾವು ಜೀವನ ಮಾಡಿದ್ರಾಯ್ತು ಅನ್ಕೊಂಡಿವಿ ಈಗ ಕೋಟಿ ಕಡೆಲಿಂತ ಸ್ವಲ್ಪ ಹೊಲ ಕೊಡ್ಸಕ್ ಆಯ್ತು ಸ್ವಲ್ಪ ಮನಿ ಏನನ್ ಇರಕ್ ಮನಿ ಬರ್ತದೇನ ನೋಡಕತ್ತಿತ್ತು ಅದಕ್ಕೆ ಅವ್ನ ಹಿಂಗಿ ಮಾಡ್ಯ ನಾವೇನು ಮಾಡ್ಬೇಕು ಕೆಲಸ ಇಲ್ಲ ಮೊದ್ಲು ಮಟಗ ಬರ್ತಿದ್ದ ಮಟಗ ಬಿಟ್ಟು ಯಾವಳ ಮಾದ್ರಕಿನಂತ ನಂತ ಮದುವೆ ಆದ್ರೆ ಆಯ್ತು ಅವ್ನ ಬುದ್ಧಿ ಸರಿ ಇಲ್ಲಮ್ಮ ಬಿಟ್ಬಿಡು ಬಂಗಾರದಂಗ್ ನಾಕ್ ಮಕ್ಕಳ ಅವ ಮಕ್ಕಳ ಕಟಿನ್ ಜೀವನ ಮಾಡು ನಾವೀವಿ ನಮ್ಮಅಪ್ಪ ನಮ್ಮಮ್ಮ ನಾವಿವಿ ತಮ್ಮದವರ ನಾವು ಈಸ್ ಮಂದಿ ಸಪೋರ್ಟ್ ಅವನ್ನ ತಗೊಂಡು ಏನ್ ಮಾಡ್ತೀವಿ ಕೆಟ್ಟ ಒಂದು ಅವನು ಗೊತ್ತಿಡ್ರಿ ನಾವು ಬೆಂಗಳೂರಾಗ ಇರ್ತೀವಿ ಇವತ್ತು ಮುಂಜಾನೆ ನಮ್ಮ ರೀ ಇವತ್ತು ಮುಂಜಾನೆ ಅದೇನು ಆನ್ಲೈನ್ ಮನೆ ಬರ್ತಾವೆ ಫೋಟೋ ಇಳಿಯೋ ಅಂದಕ್ಕೆ ಬಂದಿವಿ ಇವತ್ತು ಮುಂಜಾಲೆ ರೀ ನಾನು ನನ್ನ ಸಣ್ಣ ಮಗನೂ ನೈಕಿನಲ್ಲಿ ಬಿಟ್ಟೀನ್ ಸಣ್ಣ ಅವ್ನ ನಾನು ದುಡಿಯೋಕ್ ಹೋಯ್ತಿನಂತ ಹುಡುಗರು ಏನಾನ ಮಾಡಿದ್ರಿ ಮಾಡ್ಬೇಕು ರೀ ಬಂಗ್ ಬಂಗಾರ ಆಗ್ಯಾವ ನಮ್ಮ ನಮ್ಮ ರೀ ನಮ್ಮ ತಂಗಿ ದಿನ ದೀಡ್ ತಿಂಗಳ ಮದುವೆ ಆದ್ರಿ ಎಂಗೇಜ್ಮೆಂಟ್ ಆಗೋದು ದೇಡ್ ತಿಂಗ್ಳು ಮದ್ವೆ ಆದ ಹುಡುಗಿ ಯಾವಕ್ಕ ಒಂದೇ ತಿಂಗಳಾದ ಮಿಷನ್ ಕಲ್ತಿನ ಬಟ್ಟೆ ಹೊಲ್ತಿದ್ರಿ ನಮ್ಮ ಅಕ್ಕ ದೊಡ್ಡಕ್ಕೆ ಬಟ್ಟೆ ಹೊಲ್ತಿದ್ಲು ಅದಕ್ಕೆ ಮಿಷನ್ ಕಲ್ತಿನಿ ಅಕ್ಕ ಇನ್ನೊಬ್ರು ಋಣದಾಗ ಇರಬಾರ್ದು ಜಗಳಾಡಕೇನ್ರಿ ಅವಾಗೆ ಜಗಳ ಜಗಳಾಗಿ ಅವ್ನ ಇನ್ನೊಂದು ಇನ್ನೊಂದ್ ಮದ್ವದ ಗಂಡ ಅವ್ನ ಸಾಹಸ ಬಿಟ್ಬಿಟ್ಲ್ರಿ ಅಕೆ ಆಯ್ತು ನಿನ್ ಮದ್ವೆ ಆಗಿದ್ದೆಲ್ಲ ಆರಾಮಿರು ನನ್ನ ಪಾಡಿ ಇರ್ತೀನಿ ನಾ ಒಂದೇ ಏನ್ ಬರ್ತದ ಅದು ನೀ ಕೊಡಲ್ಲ ಅಂತೆಲ್ಲ ಕಾನೂನು ಪ್ರಕಾರ ತಗಂತೀನಿ ನಾನು ಅಂತ ಅಂದಳ್ರಿ ಅವಾಗ ಆಡಿದ್ರಿ ಅವಾಗ ಎದಕ್ಕೆ ಅಂದ್ರೆ ಈ ಇದ್ದು ರೀ ಹಿಂಗೆ ನಾನು ಬಂದಿದ್ ರೀ ನಮ್ಮ ಅಕ್ಕನಲ್ಲಿ ಬಂದ್ರೆ ಅಕ್ಕ ಒಬ್ಬಕ್ಕೆ ಆತಿದ್ದಿ ಬೆಂಗಳೂರಿಗೆ ಹೋಗಕ್ ಅಂತ ಬಸ್ ಸೇರ್ಸಕ್ ಬಂದೇಳ್ರಿ ರಾಯಚೂರಿಗೆ ಸುಮ್ ಸುಮ್ನೆ ಆಕಿ ಅಷ್ಟೊತ್ತಿಗೆ ಬ್ಯಾರಾಗಿದ್ನ ರೀ ಅವ್ನು ಮದುವೆ ಆಗಿದ್ ನಾವು ಹೋಗಿ ಅಷ್ಟೊತ್ತಿಗೆ ಓಕೆ ಸಿ ಆಕಿದ್ದು ಮನೆಯೆಲ್ಲ ನೀನು ರಾಯಚೂರಿಗೆ ಒಬ್ಬಕ್ಕೆ ಹೆಂಗೋದಿ ಅಂತಂದು ಆಕಿದ್ದು ಮನೆಯೆಲ್ಲ ಇದು ತಗೊಂಡು ಹೊಡೆದ್ಬಿಟ್ನ ರೀ ರೀ ಎಲ್ಲ ಹೊಡೆದಾರ ಸೋರ ರೀ ಹಂಗಾಗಿ ನಾನು ಚಿನ್ನೂರು ತನಕ ಜೀವದ ಜೀವಲ್ದಾಗೆ ಓದಿರಿ ಯಾಕೆ ಬರ್ಲೇನು ಏನನ್ನ ಮಾಡಂಗ್ ಯಾಕ ಬರ್ಲೇನಂದ್ರೆ ಅವ್ರು ಸಾದ್ರ ಮೌನವ್ರು ಇದ್ದರೆ ಅವ್ನು ಸಾದ್ರ ಮೌನವ್ರು ಅಲ್ಲೇ ಆ ರೀ ನಾವು ಈ ನೋಡ್ಕೊಂತೀವಿ ನೋಡ್ಕೊತೀವಿ ಅಂತಂದ್ರೆ ಅವಾಗ ಹೆಂಗನ ಇದು ಮಾಡ್ಕೊಂಡ್ರಿ ಮನೆ ಎಲ್ಲ ಹೊಡೆದಕ್ಕೆ ಹೋದ ಆಯ್ತು ಹೊಡೆದಕ್ಕೆ ಹೋಗಂತ ಅಂತ ಅವ್ನು ಹಿಂಗೆ ಊರದಂಗಲ್ಲ ಇರಲಿ ನಿನಗೊಂದು ಟೈಮ್ ಬರ್ತದಮ್ಮ ಮಕ್ಕಳು ದೊಡ್ಡ ಅವಾಗ ಮಕ್ಕಳು ಮಕ್ಳು ಹೊಡೆದ್ರೆ ಯಾರು ಕೇಳಲ್ಲ ಕಾನೂನು ಪ್ರಕಾರ ನಮ್ಮ ತಮ್ಮನ ಹೊಡೆದ ತಪ್ಪಾ ಆತದಮ್ಮ ಕಾನೂನು ಪ್ರಕಾರ ಎಲ್ಲರು ಎದ್ದು ಕುಂದಿರ್ತಾರ ಇವಾಗ ಯಾರು ಕೊಡ್ತ ಯಾ ಕಾನೂನು ಕೊಡ್ತದ ಇಬ್ಬರಿಗೆ ಬಿದ್ದದ ನಮ್ ಮಕ್ಕಳಿಗೆಲ್ಲ ಕತ್ತಿರೋಗ್ಯಾವಡು ಬಳ್ಳು ಹೋಗ್ಯಾವ ಯಾ ಕೈ ಬಳ್ಳು ಹೋಗ್ಯಾವ ನಮ್ ತಂಗಿಗೆ ಇದಿಟ್ಟು ಹೋಗ್ಯದ ಮದುವೆ ಆಗ ಹುಡುಗ ಯಾರು ಮದುವೆ ಮಾಡಿಕರ ಇವಾಗ ಇವಾಗ ಯಾಕ ಕಾನೂನು ಕೊಡ್ತದ ನಾವು ಕಾನೂನು ಪ್ರಕಾರ ಹೋಗಲ್ಲ ಅವನ್ನ ಕೊಲ್ಲದ್ ಗ್ಯಾರಂಟಿ ಆ ಏಗ್ನೂರಾಗ ಯಾರು ಇಬ್ ಮೂರು ಹೆಣ್ಮಕ್ಳ ಜೀವನ ಹಿಂಗೆ ಆಗ್ಯದ ಒಬ್ಬಕಿನ ಅಂಗನವಾಡಿ ಟೀಚರ್ನ ಹಿಂಗೆ ಕಡದ ಮನಿ ಒರ್ಸಕಟ್ಟಿಲ್ಲ ಹಂಗೆ ಕಡದ್ರ ಕುತ್ತಿಗೆ ಹಂಗೆ ಕಲಾಸ್ ಒಂದೇ ಐಟಿ ಎಣ್ಮಕ್ಳು ಏನು ಒಂಬತ್ತು ತಿಂಗಳು ಹೊಟ್ಟೆಗೆ ಇಟ್ಕೊಂಡು ತಂದೆ ತಾಯಿ ಎದ್ ಕಡದಿರ್ತಾರ ಕಷ್ಟಪಟ್ಟು ಇಷ್ಟು ಇದ್ದವ್ರು ಇಷ್ಟು ಬೆಳೆದು ಅಲ್ ಆನೂರು ಮನೆಗ್ ಕಡೆ ಕೊಟ್ಟಿರ್ತಾರ ಇಷ್ಟ ಇದ್ರ ಮಾಡ್ಕೊಂಡ್ ತಿನ್ಬೇಕು ದುರ್ಗಮ್ಮರಿ